ನನ್ನ ಸೋನಲ್ ಪರಿಚಯ ಆಗಿದ್ದು ರಾಬರ್ಟ್ ಅನ್ನೋ ಸಿನಿಮಾ ಮುಖಾಂತರ ನಾನು ಆ ಸಿನಿಮಾ ಕ್ಯಾಸ್ಟಿಂಗ್ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು ಐ ಥಿಂಕ್ ನಮ್ಮ ಆಫೀಸಿಗೆ ನಾವು ಅವ್ರನ್ನ ಒಂದು ಆಡಿಷನ್ ಥರ ನಾವೇನು ಕರೆದ್ವಿ ಆವಾಗಲೇ ನಾನು ನೋಡಿದ್ದು ಅಲ್ಲಿಂದ ನಮ್ಮಿಬ್ಬರು ಪರಿಚಯ ಶುರು ಆಗಿದ್ದು ತುಂಬ ಕಡೆಯದಿದೆ ಅಲ್ಲಿಂದನೇ ಲವ್ ಶುರು ಆಯಿತು ಅಂತ ಖಂಡಿತವಾಗ್ಲೂ ಇಲ್ಲ ಅದು ಟೂ ತೌಸಂಡ್ ನೈನ್ಟೀನ್ ಅನಿಸುತ್ತೆ ನಾವು ಒಂದು ರಾಬರ್ಟ್ ಶೂಟಿಂಗ್ ಮಾಡಬೇಕಾದ್ರೆ ಅಲ್ಲಿ ನಾವು ಪರಿಚಯ ಆಗಿದ್ದು ಅದು ಬರೀ ಒಂದು ಪ್ರೊಫೆಷ್ನಲ್ ರಿಲೇಷನ್ಶಿಪ್ಪಲ್ಲೇ ಇದ್ವಿ ನಾವು ಅಲ್ಲಿಂದ ಐ ಥಿಂಕ್ ಒಂದು ಫೈವ್ ಇಯರ್ಸ್ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟು ನಾಲ್ಕು ವರ್ಷ ತುಂಬ ಕಾಡಿಯಲ್ಲಿ ವರ್ಷಕ್ಕೆ ಎರಡು ಮೆಸೇಜು ಅವ್ರ ಬರ್ಡೇಗೆ ನಂದೊಂದು ಮೆಸೇಜು ನನ್ನ ಬರ್ಡೇಗೆ ಅವ್ರದ್ದೊಂದು ಮೆಸೇಜ್ ಇರೋದು ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇರಲಿಲ್ಲ ಯಾವುದರ ಕಾಮನ್ ಈವೆಂಟಲ್ಲಿ ಸಿಕ್ಕಿದ್ರೆ ಹಾಯ್ ಹಲೋ ಅಷ್ಟೇನೇ ಇದ್ದಿತ್ತು ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ನಮ್ಮಿಬ್ಬರು ಒಂದು ಬಾಂಡಿಂಗ್ ಶುರು ಆಗಿತ್ತು ರಾಬರ್ಟ್ ಸೆಟ್ಟಲ್ಲಿ ಆ್ಯಕ್ಚುಲಿ ದರ್ಶನ್ ಸರ್ ಹೆಂಗೆ ಸೆಟ್ಟಲ್ಲಿ ಏನೋ ಒಂದು ತಮಾಷೆ ವಿಷಯ ಇರಬೇಕು ಅವರಿಗೆ ಯಾವಾಗಲೂ ಯಾರೋ ಒಬ್ಬರು ಕಾಲು ಹಿಡ್ತಿರ್ತಾರೆ ಏನೋ ತಮಾಷೆ ಮಾಡ್ತಿರ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತಂದರೆ ಇವ್ರದ್ದು ಒಂದು ಟೆನ್ ಡೇಸ್ ಪೋರ್ಷನ್ ಅಷ್ಟೇ ಇದ್ದಿದ್ದು ಇವ್ರೊಂದು ವಿನೋದ್ ಪ್ರಭಾಕರ್ ಅವರ ಪೇರ್ ಮಾಡ್ತಿದ್ರು ಸೊ ಇವ್ರ ಪೋರ್ಷನ್ ಒಂದು ಟೆನ್ ಡೇಸ್ ಇತ್ತು ಯೂಶುವಲ್ ಆಗಿ ದರ್ಶನ್ ಸರ್ ವಿನೋದ್ ಸರ್ ಎಲ್ಲ ಬಂದು ರೆಡಿಯಾಗಿ ಬರೋಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಏಳು ಎಂಟು ಗಂಟೆಗೆ ಶೂಟ್ ಶುರು ಮಾಡಬೇಕು ಅನ್ನೋದಕ್ಕೆ ಇವ್ರನ್ನ ಹೇಳ್ತಿದ್ದೀನಿ ನಾನು ನೀವು ಬನ್ನಿ ಬೇಗ ರೆಡಿ ಆಗಿಬಿಡ್ಬೋದು ಇವರು ಅಷ್ಟೇ ಸಿನ್ಸಿಯರಾಗಿ ಬೆಳಗ್ಗೆ ಬೇಗ ರೆಡಿಯಾಗಿ ಬರೋರು ಸೊ ನಾನು ಶೂಟ್ ಮಾಡ್ಬೇಕಾದ್ರೆ ಆವಾಗ ದರ್ಶನ್ ಸರ್ ಬರಬೇಕಾದ್ರೆ ಇವರು ಶೂಟ್ ನಡೀತಾ ಇದ್ರೆ ಬಂದು ಮಾನಿಟ್ರಿಂಗ್ ನೋಡೋರು ಏನಕ್ಕೆ ಎಷ್ಟು ಚೆನ್ನಾಗಿ ಫ್ರೇಮ್ ಇಟ್ಟಿದ್ಯಾ ನೀನು ಇವ್ರಿಗೆ ಮಾತ್ರ ಯಾಕೆ ನೀನು ಫ್ರೇಮ್ ಇಟ್ಟಿದ್ಯಾ ನಮಗೆಲ್ಲ ಯಾಕೆ ಚೆನ್ನಾಗಿ ತೋರಿಸಲ್ಲ ನೀನು ನಾನು ನಾನಿಲ್ಲ ಅದು ರೆಗ್ಯುಲರ್ ಎಲ್ಲ ಇಡ್ತೀನಿ ಹಂಗೆ ಅದು ಅಷ್ಟೇ ಅಂತ ಹೇಳ್ತಿದ್ದೆ ಓ ಇಲ್ಲ ಇಲ್ಲ ನೀನು ಏನು ಲೈನ್ ಹೊಡಿತಾ ಇದೆಯಾ ನೀನು ಇಲ್ಲಿ ಸೊ ಅಲ್ಲಿಂದ ಅವರು ಕಾಲಿಡೋಕ್ಕೆ ಶೋರೂಮ್ ಮಾಡಿದ್ರು ಸೆಟ್ಟಲ್ಲಿ ರೇಗಿಸ್ತಾ ಇರೋರು ನಾನು ಸೆಟ್ಟಿಗೆ ಯಾವತ್ತೊಂದ್ಸಲ ನಮ್ಮಅಮ್ಮ ಬಂದಿದ್ರು ಏನು ನಿಂಗೆ ಓಕೆನಾ ಇವ್ರನ್ನ ಮದುವೆ ಮಾಡಿಕೊಡ್ಲಾ ಅಂತ ಅಮ್ಮನ್ನು ನೀನು ಯಾರನ್ನು ತೋರಿಸ್ತೆ ಓಕೆನಪ್ಪ ಅಂತ ಸೊ ಇಟ್ ವಾಸ್ ಒಂದು ಒಂದು ಜನರಲ್ ತಮಾಷೆ ತಮಾಷೆನೇ ಹೇಳ್ತಿದ್ರು ನಾನು ಅದು ಅಷ್ಟೇ ಹೇಗೆ ಇತ್ತು ಒಂದು ಶೂಟ್ ಮುಗಿದ ಮೇಲೆ ಅದು ಬಿಟ್ಬಿಟ್ಟಿದ್ವಿ ಅದಾಗಿ ಒಂದು ಎಷ್ಟೋ ವರ್ಷ ಅದು ಮೋಸ್ಟ್ಲಿ ಅದು ಆ ಅಷ್ಟು ಅದು ಮಾತಾಡಿದ್ದಕ್ಕೆ ಅಲ್ಲಿಂದ ಸ್ಪ್ರೆಡ್ ಆಯಿತು ಏನೋ ಗೊತ್ತಿಲ್ಲ ಸೋನರ್ ಅವ್ರು ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವರು ಯಾವ ಶೂಟಿಂಗ್ ಸೆಟ್ ಹೋದ್ರು ಅಲ್ಲೆಲ್ಲ ಕೇಳೋರಂತೆ ನೀವು ತರನೋರು ಡೇಟ್ ಮಾಡ್ತಿದ್ರೆ ಹೇಗೆ ಅಂತ ನಮಗೆ ಪರಿಚಯನೂ ಇರಲಿಲ್ಲ ಅವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನಾನು ಮತ್ತೆ ಕಾಟೇರ ಶುರು ಮಾಡಿದಾಗ ನಾನು ಶೂಟಿಂಗ್ ನನ್ನ ಸ್ನೇಹಿತರಲ್ಲಿ ಸುಧಾಕರ್ರು ಇಲ್ಲ ಒಂದು ಪೇರ್ ಆಗ್ತಾರೆ ನೀನು ಯಾಕೆ ಯೋಚನೆ ಮಾಡಲ್ಲ ಏ ಯಾಕೆ ನನಗೆ ಅದ್ರ ಬಗ್ಗೆ ಹೇಳ್ತೀನಿ ನನ್ನ ಸಿನಿಮಾ ನನ್ನೇನೋ ಫೋಕಸ್ ಬೇರೆ ಅದು ಯಾಕೆ ಬಿಟ್ಬಿಡಿ ಅಂತ ಆಮೇಲೆ ನನಗೆ ಇವತ್ತಿನವರೆಗೂ ಬೇರೆ ಯಾರ ಬಗ್ಗೆ ನೋಡಲ್ಲ ಏನೇ ಕೇಳಿದ್ರು ಇಲ್ಲ ನನಗೆ ಸುಧಾಕರ್ ಅವಾಗ ಹೇಳೋ ಏಯ್ ನಂಗೆ ಅವ್ರ ತಂಗಿ ಇದ್ದಂಗೆ ನಾ ಒಳ್ಳೆಯ ಹುಡುಗಿ ಹೇಳು ನಿನ್ಗೂ ನಿನ್ನ ಬಗ್ಗೆ ನನಗೆ ಗೊತ್ತು ನೀವು ಇಬ್ಬರು ಒಳ್ಳೆ ಪೇರ್ ಮಾಡ್ತೀರಾ ಅಂತ ಓ ನನಿಗೆ ಯಾಕೆ ಕೇಳ್ತೀರ ನೀವು ಬಿಡಿ ನನ್ನನ್ನು ಅಂತ ನಾನು ನನಗೆ ಅವಾಯ್ಡ್ ಮಾಡ್ಕೊಂಡು ಬರ್ತಾ ಇದ್ದೆ ಕೊನೆಗೊಂದು ದಿವಸ ಸೋನಲ್ ಅವರು ಫೋನ್ ಮಾಡ್ತಾರೆ ನನಗೆ ಮಾಡಿಬಿಟ್ಟು ಸರ್ ಇದು ನಿಮ್ಗೆ ಗೊತ್ತಾ ವಿಷಯ ಎಲ್ಲ ಕಡೆನೂ ನಮ್ಮ ನಾವಿಬ್ರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀರಾ ಸರ್ ನಾನು ಯಾವ ಸೆಟ್ ಹೋದ್ರು ಆ ಥರ ಫೀಲ್ ಮಾಡ್ತಿದ್ದಾರೆ ಸೊ ನಾಳೆ ನಿಮಗೇನೋ ಇದು ಬಂದರೆ ನನ್ನ ಬಗ್ಗೆ ಏನು ತಪ್ಪು ತಿಳ್ಕೊಬಿಡಿ ಸರ್ ನಾನು ಇಲ್ಲೂ ಆ ಥರ ಮಾತಾಡಿಲ್ಲ ಅನ್ನೋದು ಶುರು ಮಾಡೋದು ನಾನು ಒಂದು ಇಲ್ಲ ನನಗೂ ಗೊತ್ತಿಲ್ಲ ಯಾಕೆ ಹೋದೊ ನನ್ನ ಫ್ರೆಂಡ್ ಸರ್ಕಲು ನಿಮ್ಮ ವಿಷಯ ಮಾತ್ರ ಹೇಳಿದ್ದಾರೆ ಬಿಡಿ ಆ ಥರ ಏನು ಕನ್ಫ್ಯೂಷನ್ಸ್ ಏನಿಲ್ಲ ಅಂತಂದು ದೆನ್ ಅವಾಗ ಅನ್ಸಿದ್ದು ಯಾಕೆ ಇದು ಒಂದು ತ್ರೀ ಫೋರ್ ಇಯರ್ಸ್ ಇನ್ನೂ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ ಇದು ಅಂತಂದರೆ ಏನು ಇಸ್ ಇಟ್ ದಟ್ ಯೂನಿವರ್ಸ್ ದಟ್ ಇಸ್ ಟ್ರೈ ಟು ಕನೆಕ್ಟಸ್ ಅಥವಾ ಒಂದು ನನಗೊಂದು ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ನಿಮ್ಮ ಥರ ಬಂದಿರೋ ಖಂಡಿತವಾಗ ನಾನು ಕನ್ಸಿಡರ್ ಮಾಡ್ತಿದ್ದೆ ನೇನು ಹಾಗಿದ್ರೆ ಮಾತಾಡಿ ನೋಡೋಣ ಇಫ್ ದಟ್ ಇಸ್ ಹ್ಯಾಪನಿಂಗ್ ದೆನ್ ದಟ್ ಎಸ್ಟಾಕ್ ಅಂತ ಐ ತಿಂಕ್ ಟ್ವೆಂಟಿ ತ್ರೀ ಜಾನ್ವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರ ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಅಂತ ಹೋಗ್ ಶುರುವಾಗಿದ್ದು ಫ್ರೆಂಡ್ಶಿಪ್ ಇನ್ನೊಂಚೂರು ಕ್ಲೋಸಾಗಿ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ಒಂದು ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ವಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ಇದ್ದೀನಿ ನೀವು ನೀವು ತುಂಬ ಸಿಂಪಲ್ಲಿದ್ದೀನಿ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ ಪ್ಯಾಟ್ರನ್ನು ನನ್ನ ಮೈಂಡ್ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಫ್ಯೂ ಮಂತ್ಸ್ ಆ ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದ್ದೆ ಸೊ ಯಾವಾಗ ಫೋನಲ್ಲಿ ಮಾತಾಡೋದು ಈ ಥರನೇ ಆಗಿದ್ದು ಅಂದರೆ ಮೈಂಡ್ ಸೆಟ್ ಅರ್ಥ ಮಾಡ್ಕೊತಿದ್ವಿ ಏನು ನಾವು ನೋಡ್ತಿದ್ವಿ ನನ್ನ ಫ್ಯೂಚರ್ ಏನು ನಾನು ಯೋಚನೆ ಮಾಡ್ತಾಯಿದ್ದೀನಿ ಅವರ ಫ್ಯೂಚರ್ ಅವ್ರೇನು ಪ್ಲ್ಯಾನ್ ಮಾಡ್ತಿದ್ದಾರೆ ಫ್ಯಾಮಿಲೀಸ್ ಹೇಗಿದೆ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಬಂದ್ವಿ ದೆನ್ ಒಂದು ಪಾಯಿಂಟ್ ಆಫ್ ಟೈಮ್ ವಿ ಸ್ಟಾರ್ಟ್ ಇಡ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ ಸೇಮ್ ಇದೆ ಫ್ಯೂಚರ್ ಒಂದೇ ಥರ ನೋಡ್ತಾಯಿದ್ದೀವಿ ಒಂದು ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದರ್ ಬಟ್ ನನಗೊಂದು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಕಾಟೇರ ರಿಲೀಸ್ ಆಗೋ ತನಕ ನನಗೊಂಚೂರು ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ಬಂದಂಥ ಸಿನಿಮಾಗಳು ಎಲ್ಲ ಚೆನ್ನಾಗಾಗಿದೆ ಬಟ್ ಸ್ಟಿಲ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಮ್ ಚೆನ್ನಾಗಾದರೆ ನನ್ನ ಲೈಫ್ನ ಒಂಥರ ಡಿಸೈನ್ ಮಾಡ್ಕೋತೀನಿ ನಾನು ಆ ಫಿಲಮ್ ಚೆನ್ನಾಗಿ ಆಗಲಿಲ್ಲ ಅಂದರೆ ಇನ್ನೊಂಥರ ಲೈಫ್ನ ಡಿಸೈನ್ ಮಾಡ್ಕೋತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದ್ಮೇಲೆ ನಾನು ಒಂದು ಡಿಸಿಷನ್ ಸ್ಟ್ರಾಂಗ್ ಸ್ಟ್ರಾಂಗಾಗಿ ದಯವಿಟ್ಟು ನೀವು ಅಲ್ಲಿವರು ನನ್ನ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅವರು ಅದಕ್ಕೆ ಒಪ್ಕೊಂಡ್ರು ಆಯಿತು ಅಂತ ಮದುವೆ ಆಗ್ತೀನಿ ಆಗಲ್ಲ ಅದಿಲ್ಲ ಹೇಗೆ ಆಗುತ್ತೆ ಫ್ಯೂಚರ್ ಅಲ್ಲಿಂದ ನನ್ನದು ಅನ್ನೋದು ನನಗಿದಿದ್ದು ದೆನ್ ಅವಾಗ ಅಕ್ಟೋಬರ್ ರಿಲೀಸ್ ಆಗಬೇಕಾಯ್ತು ಪಿಕ್ಚರು ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ತನಕ ಬಂತು ಗಾಡ್ಸ್ ಗ್ರೇಸ್ ಆ ಪಿಕ್ಚರ್ ತುಂಬ ಚೆನ್ನಾಗಾಯಿತು ದೆನ್ ಐ ಸೆಡ್ ಓಕೆ ದಿಸ್ ಇಸ್ ದ ಟೈಮ್ ಐ ಥಿಂಕ್ ನಾನು ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಮಾತಾಡಿದೆ ನಮ್ಮ ಮನೇಲಿ ವಿಷಯ ಹೇಳಿದೆ ಎರಡೂ ಫ್ಯಾಮಿಲೀಸ್ ಅಗ್ರಿ ಮಾಡಿದ್ರು ಅದೇ ಟೈಮಿಗೆ ದರ್ಶನ್ ಸರ್ಗು ಆ ವಿಷಯ ಗೊತ್ತಾಗಿ ಅವರು ಅವರು ಕೂಡ ಇವ್ರ ಮನೆಯಲ್ಲಿ ಮಾತಾಡಿದ್ರು ನಮ್ಮ ಮನೇಲಿ ಮಾತಾಡಿದ್ರು ಸೊ ಇದು ಈ ಇಯರ್ ಆಲ್ಮೋಸ್ಟ್ ರಾಬರ್ಟ್ ರಿಲೀಸ್ ಆಗಿ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಮಾತುಕತೆ ಆಗಿ ದೆನ್ ಬಿ ಟು ಕಿಟ್ ಫಾರ್ವರ್ಡ್ ಆ್ಯಂಡ್ ಅಲ್ಲಿಂದ ಈಗ ಮದುವೆ ತನಕ ಬಂದಿದೆ